ಸಿಂಧನೂರು ನಗರದ ಕುಷ್ಟಗಿ ರಸ್ತೆಯಲ್ಲಿರುವ ಸಂತೋಷ್ ವೇಬ್ರಿಡ್ಜ್ನ ತೂಕದಲ್ಲಿ ವ್ಯತ್ಯಾಸ ಕಂಡುಬಂದ ಹಿನ್ನೆಲೆಯಲ್ಲಿ ನೂರಾರು ರೈತರು ಶನಿವಾರ ವೇಬ್ರಿಡ್ಜ್ಗೆ ಬೀಗ ಹಾಕಿ ಸಿಂಧನೂರು ಕುಷ್ಟಗಿ ರಾಜ್ಯ ಹೆದ್ದಾರಿಯಲ್ಲಿ ವಾಹನ ಸಂಚಾರ ತಡೆದು ದಿಢೀರ್ ಪ್ರತಿಭಟನೆ ನಡೆಸಿದರು. ಹೌದು, ಸಂತೋಷ್ ವೇಬ್ರಿಡ್ಜ್ನಲ್ಲಿ ತೂಕ ಮಾಡಿಸಿದಾಗ ಒಂದೊಂದು ವಾಹನಕ್ಕೆ 40ರಿಂದ 50 ಕೆಜಿ ತೂಕದಲ್ಲಿ ವ್ಯತ್ಯಾಸ ಬರ್ತಿದೆ. ಇದಲ್ಲದೆ ಎಪಿಎಂಸಿಯಲ್ಲಿ ವರ್ತಕರು 3-4 ಕೆಜಿ ಸೂಟ್ ಮುರಿತಿದ್ದಾರೆ. ಇದರಿಂದ ರೈತರಿಗೆ ಮೋಸವಾಗ್ತಿದೆ ಎಂದು ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಬಸವರಾಜ್ ಗೋಡಿಹಾಳ ಆರೋಪಿಸಿದರು. ಪ್ರತಿಭಟನಾ ಸ್ಥಳಕ್ಕೆ ಬಂದ ಮಾಜಿ ಸಂಸದ ಕೆ ವಿರೂಪಾಕ್ಷಪ್ಪ ಅವರು ರೈತರ ಸಮಸ್ಯೆಯನ್ನು ಆಲಿಸಿ ಜಿಲ್ಲಾ ತೂಕ ನಿಯಂತ್ರಣ ಅಧಿಕಾರಿಗಳಿಗೆ ಕರೆ ಮಾಡಿ ಕೂಡಲೇ ವೇಬ್ರಿಡ್ಜ್ ತೂಕದ ವ್ಯತ್ಯಾಸ ಪರಿಶೀಲಿಸಿ ಸರಿಪಡಿಸಬೇಕಂತ ಸೂಚಿಸಿದಾಗ ತಾವು ರಜೆಯಲ್ಲಿದ್ದು ಸೋಮವಾರ ಬಂದು ಎಲ್ಲ ವೇಬ್ರಿಡ್ಜ್ನ ತೂಕವನ್ನ ಪರಿಶೀಲಿಸುವುದಾಗಿ ಭರವಸೆಯನ್ನ ನೀಡಿದರು. Venkatesh Nayak, NKS TV4 bureau report, Raichur.
Bridge ಏನಿದಾವೆ, private ಬ್ರಿಡ್ಜ್ಗಳು, ಎಲ್ಲ ವೇ ಬ್ರಿಡ್ಜ್ಗಳು ಕೂಡ ಈ ಸಿಂಧನೂರು ವರ್ತಕರ ಜೊತೆ ಶಾಮೀಲಾಗಿದ್ದಾವೆ. ಅವರು ಅಂಗಡಿಯವ್ರು ಹೇಳ್ತಾರೆ, ಚೀಲಕ್ಕೆ 1 ಕೆಜಿ ಮಾಡ್ಬೇಕು, 1.5 ಕೆಜಿ ಮಾಡ್ಬೇಕು, ಆ ರೀತಿ ವ್ಯತ್ಯಾಸ ಮಾಡಿ ಕಳಿಸ್ರಿ ಅಂತಂದ್ರೆ ಆ ರೀತಿ ವ್ಯತ್ಯಾಸ ಈ ವೇ ಬ್ರಿಡ್ಜ್ ನೋಡೋ ಮಾಡಿಕೊಡ್ತಾರೆ. ಇದು ಇವತ್ತಿಂದಲ್ಲ, ಅನೇಕ ವರ್ಷಗಳಿಂದ ನಿರಂತರ ನಡ್ಕಂತ ಬಂದಿರೋದು. ಇನ್ನು ಹಿಂದೆ ಕೂಡ ನಾವು ವೇ ಬ್ರಿಡ್ಜ್ಗಳನ್ನ ಸೀಸ್ ಮಾಡಿಸಿದೀವಿ, ಅದು ವ್ಯತ್ಯಾಸ ಬಂದಿರೋದು ಗೊತ್ತೈತೆ. ಆಮೇಲೆ ಅವನ್ನೆಲ್ಲ ಲಾಕ್ ಮಾಡಿದ್ರು, 1-2 ತಿಂಗಳು 3 ತಿಂಗಳು ಸ್ಟಾಪ್ ಮಾಡೋದು, ಮತ್ತೆ ಅದನ್ನ ಸರಿ ಮಾಡಿದೀವಿ ಅಂತೇಳಿ ಸ್ಟಾರ್ಟ್ ಮಾಡಿಸೋದು, ಆಮೇಲೆ ಮತ್ತೆ ಇದು ನಿರಂತರ. ಏನಂತಂದ್ರೆ ವರ್ತಕರಿಗೂ ಈ ವೇ ಬ್ರಿಡ್ಜ್ನವ್ರಿಗೂ ಶಾಮೀಲೈತೆ. ಇದನ್ನ ತಡಿಬೇಕಾದಂದ್ರೆ APMC ಅವರು, ಆಮೇಲೆ ಇದಕ್ಕೇನು ಸಂಬಂಧಪಟ್ಟ ಅಧಿಕಾರಿಗಳು ಅದಾರ, ಅವರು ನಿರ್ದಾಕ್ಷಿಣ್ಯವಾಗಿ ಕ್ರಮ ಯಾವುದು ತಗೊಂತ ಇಲ್ಲ. ನಾವೇನಾದ್ರೂ ಹೋರಾಟ ಮಾಡಿದ ತಕ್ಷಣ ಮಾಡೋದು, ಆಮೇಲೆ ಮತ್ತೆ ಅದನ್ನ ಇದು ಮಾಡೋದು. ಹೀಗಾಗಿ ರೈತರಿಗೆ ನಿರಂತರವಾಗಿ ಒಂದು ದಿವಸಕ್ಕೆ ಏನಿಲ್ಲ ಅಂತಂದ್ರು ಒಂದು ಗಾಡಿಗೆ ಮಿನಿಮಮ್ 50 ಕೆಜಿ ಅಂತ ಹಿಡ್ಕೊಂಡ್ರು ಕೂಡ ಒಂದು 200-300 ಗಾಡಿಗಳು ವೇಬ್ರಿಡ್ಜ್ ಆಗ್ತಾವ. 200 ಗಾಡಿಗೆ ಅಂತಂದ್ರೆ ಒಂದು ಗಾಡಿಗೆ 50 ಕೆಜಿ ಅಂದ್ರು ಎಷ್ಟಾಯ್ತು? ಎಷ್ಟು ಕೋಟಿ ಇವತ್ತು ಲೂಟಿ ಮಾಡ್ತಾ ಇದ್ದಾರೆ ರೈತರಿಗೆ ಅನ್ನೋದನ್ನ ತಾವು ಗಮನ ಹರಿಸ್ಬೇಕು. ಇವತ್ತು ಅಧಿಕಾರಿಗಳು ಎಲ್ಲರೂ ಕೂಡ ದಪ್ಪ ಚರ್ಮದವ್ರು ಆಗ್ಬಿಟ್ಟಾರ, ಯಾರೂ ಕೂಡ ಅದ್ರ ಬಗ್ಗೆ ಕ್ರಮ ತೆಗೆದುಕೊಳ್ಳೋರಲ್ಲ. ರೈತರಿಗೆ ಮೋಸದ ಮೇಲೆ ಮೋಸ. ರೈತರಿಗೆ ಏನಾದ್ರು ಇಲ್ಲಿ ವೇಬ್ರಿಡ್ಜಿಗೆ ಬಂದ್ರು ಮೋಸ, ಮತ್ತೆ ಅಲ್ಲಿ ಅಂಗಡಿಗೆ ಹೋದ್ನಪ್ಪ ಅಂದ್ರೆ ಅಂಗಡಿಯಲ್ಲಿ ಕೂಡ ತೂಕದಲ್ಲಿ ಅವನು ಪಟ್ಟಿ ಮಾಡ್ಬೇಕಾದ್ರೆ 2.5 ಕೆಜಿ ಸೂಟ್ ಮುರ್ತೀನಿ, 3 ಕೆಜಿ ಮುರ್ತೀನಿ, 4 ಕೆಜಿ ಮುರ್ತೀನಿ, ಅದನ್ನು ಮೋಸ. ಇದನ್ನು ಯಾವತ್ತು ಅನೇಕ ವರ್ಷಗಳಿಂದ ಇದನ್ನು ತಡೆಯಕ್ಕಂತೂ ಆಗ್ತಾನೆ ಇಲ್ಲ. ನಾವೇನಿಲ್ಲ, ತಾತ್ಕಾಲಿಕ ಹೋರಾಟ ಮಾಡಬೇಕು, ಮತ್ತೆ ಅದನ್ನೊಂದಿಷ್ಟು ಬಂದಂತ ರೈತರಿಗೆ ಸರಿಪಡಿಸ್ಬೇಕು, ಕಳಿಸ್ಬೇಕು, ಮತ್ತೆ ಬೇರೆ ರೈತರಿಗೆ ಮತ್ತೆ ಅದೇ ಕೆಲಸ, ಇದೇ ರೀತಿ ಆಗಿದೆ. ಹಾಗಾಗಿ ನಾವು ಇವತ್ತು ರೈತ ಸಂಘದ ವತಿಯಿಂದ ಏನು ಒತ್ತಡ ಮಾಡ್ತಾ ಇದ್ವಿ ಅಂದ್ರೆ, ತಕ್ಷಣಕ್ಕೆ ಅಧಿಕಾರಿಗಳು ಸಭೆ ಕರಿಬೇಕು, ವರ್ತಕರನ್ನು ಆಮೇಲೆ ಈ ವೇಬ್ರಿಡ್ಜ್ದವ್ರನ್ನ ಸಭೆ ಕರೆದು ಮುಂದಿನ ಸಾರಿ ಏನಾದರೂ ಆ ರೀತಿ ಮೋಸ ಆಯ್ತಂದ್ರ ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ರೈತರನ್ನು ಕಡೆಗಾಣಿಸಿದ ಅಧಿಕಾರಿಗಳಿಗೆ, ರೈತರನ್ನು ಕಡೆಗಾಣಿಸಿದ ಅಧಿಕಾರಿಗಳಿಗೆ.